ನೋಡಿ ವೀಕ್ಷಕರೇ, ಈ ಋಣಗಳು ಏನೇನು ಬಂದಿತ್ತು ಅಂತಂದ್ರೆ, ನೈಋತ್ಯದಲ್ಲೇನೆ ಸಂಪು, ಪಶ್ಚಿಮ ನೈಋತ್ಯದಲ್ಲಿ ಸಂಪು ಮಾಡ್ಬಿಟ್ಟಿದ್ರು. ಮತ್ತೆ ಈಶಾನ್ಯದಲ್ಲಿ ಸಂಪು ಇರ್ಲಿಲ್ಲ, ಬ್ಲಾಕ್ ಮಾಡ್ಕೊಂಡಿದ್ರು. ಇನ್ನೊಂದು ವಿಚಾರ ಅಂದ್ರೆ ದಕ್ಷಿಣ ಆಗ್ನೇಯದಲ್ಲಿ ಕೂಡ ಸ್ಟೇರ್ ಕೇಸ್ ಇಟ್ಬಿಟ್ಟಿದ್ರು. ದಕ್ಷಿಣ ಆಗ್ನೇಯ ಸ್ಟೇರ್ ಕೇಸ್ ಇದ್ರೆ ಏನಾಗುತ್ತಂದ್ರೆ ಅವಲಂಬಿತರಾಗ್ತಾರೆ ಮಕ್ಕಳು ಅಂತ. ಅಂದ್ರೆ ನಿಮ್ಮ ಮಕ್ಕಳೇ, ಅದು ಹೆಣ್ಣು ಮಕ್ಕಳೇ ಮೇನು, ನಿಮ್ಮ ಮೇಲೇನೆ ಡಿಪೆಂಡ್ ಆಗ್ಬಿಡ್ತಾರೆ ಅಂತ, ರೈಟ್?
ಅವನು ಹೌದು,
ಸೊ ಡಿಪೆಂಡ್ ಆಗ್ತಾರೆ, ಆಗಿದ್ದಾರೆ.
ಆಗಿದ್ದಾರೆ ಆಗಿದ್ದಾರೆ. ಹಾ
That is Vishala Vastu.
ಹ್ಮ್
ಅದೇ ಕರ್ಮಗಳು ಅಂತ ಹೇಳ್ತೀವಿ ದಕ್ಷಿಣ ಆಗ್ನೇಯದಲ್ಲಿ. ಅದಕ್ಕೇನೆ ಈ ಉಚ್ಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಲು ಇಡಬಾರ್ದು, ರೈಟ್? ಆದ್ರೆ ಇಲ್ಲಿ ನಾನೊಂದು ಪ್ಲಾನಿಂಗ್ ನನಗೆ ಬಂದಿತ್ತು. ಈ ಪ್ಲಾನಿಂಗ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಪಶ್ಚಿಮ ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಇತ್ತು, ಹೌದಲ್ವಾ?
ಹೌದು.
ಪಶ್ಚಿಮ ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಇದೆ ಅಂತಂದ್ರೆ ಸಾಲಗಾರರಾಗ್ತಾರೆ. ಅರ್ಥ ಮಾಡ್ಕೊಳ್ರಿ, ರಿಲೇಶನ್ಶಿಪ್ ಚೆನ್ನಾಗಿರಲ್ಲ, ಲವ್ ಅಂಡ್ ಅಫೆಕ್ಷನೇಟ್ ಇರಲ್ಲ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ.
ಹಾ ಹಾ.
ನೆಕ್ಸ್ಟ್.